ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಭುವಿ. ಈ ವಿಡಿಯೋದಲ್ಲಿ ಈಗ ಸಂಗಾತಿಗಳು ಅನ್ನುವಂಥ ಒಂದು ಪಾಠವನ್ನು ನೋಡೋಣ. ಇದನ್ನು ಬರೆದವರು ಕರಿಗೌಡ ಬೀಚನಹಳ್ಳಿಯವರು. ಇವರ ಪ್ರಮುಖ ಕೃತಿಗಳೆಂದರೆ ಕರಿಮಣ್ಣಿನ ಗೊಂಬೆಗಳು, ಸಂಧಾನ, ಜಾತ್ರೆಗಳು ಇತ್ಯಾದಿ. ಇವರಿಗೆ ತುಂಬ ಪ್ರಶಸ್ತಿಗಳು ಸಿಕ್ಕಿವೆ. ಸ್ನೇಹ ಅನ್ನೋದು ಎಲ್ಲದಕ್ಕಿಂತ ದೊಡ್ಡದು. ಜಾತಿ, ಮತ, ಹೆಣ್ಣು, ಗಂಡು ಇದೆಲ್ಲ ಮೀರಿರುವಂಥದ್ದು. ಈ ಪಾಠದಲ್ಲಿ ಮುಖ್ಯವಾಗಿ ಸ್ನೇಹ ಜಾತಿಗೂ ಮೀರಿದ್ದು ಅಂತ ಗೊತ್ತಾಗತ್ತೆ. ಇಲ್ಲಿ ಒಂದು ಫ್ಯಾಮಿಲಿ ಇರುತ್ತೆ. ಚೆನ್ನಯ್ಯ ಅವ್ರ ಹೆಂಡತಿ ನಂಜವ್ವ ಮತ್ತು ಅವ್ರ ಮಕ್ಕಳು ಹಿರಿ ಮಗ ತಿಮ್ಮೇಗೌಡ, ಎರಡನೇ ಮಗ ರಾಜಣ್ಣ, ಅವನು SSLCಯಲ್ಲಿ ಓದ್ತಾ ಇರ್ತಾನೆ, ಮತ್ತು ಮೂರನೇ ಮಗ ಜವರ, ನಾಲ್ಕನೇ ಮಗ ಚಂದ್ರಪ್ಪ, ಕೊನೆಯಲ್ಲಿ ಹೆಣ್ಣು ಮಗಳು ಭಾಗ್ಯ. ಅವ್ರದ್ದು ಚಿತ್ರದುರ್ಗದಲ್ಲಿ ಒಂದು ಗ್ರಾಮ ಅಸ್ತಿಪಾಳ್ಯ ಅಂತ, ಪಕ್ಕದ ಊರು ಹೊಸಹಳ್ಳಿ ಅಂತ. ಅವರ ಎರಡನೇ ಮಗ ರಾಜಣ್ಣ SSLCಯಲ್ಲಿ ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆಗಿರ್ತಾನೆ. ಅವನಿಗೆ BAವರೆಗೂ ಓದಲೇಬೇಕು ಅನ್ನೋ ಆಸೆ. ಆದರೆ ಅವರು ಬಡವರು. ಚೆನ್ನಯ್ಯ ನಂಜವ್ವ ಇಬ್ಬರು ಕೂತ್ಕೊಂಡು ಬೆಳದಿಂಗಳಲ್ಲಿ ಅಂದರೆ ಮೂನ್ ಲೈಟಲ್ಲಿ ಮನೆಯ ಅಂಗಳದಲ್ಲಿ ಅಂದರೆ ಮನೆ ಮುಂದೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ ರಾಜಣ್ಣನ ಮುಂದಿನ ಓದಿನ ಬಗ್ಗೆ. ನಂಜವ್ವ ಅವ್ರ ಮಗನ ಹತ್ರ ಹೇಳ್ತಾ ಇರ್ತಾಳೆ, ನಮ್ಮೂರಲ್ಲಿರೋ ರಾಮಪ್ಪ, ಬೋರೇಗೌಡ, ಪುಟ್ಟಣ್ಣ ಎಲ್ಲ ನಿನ್ನಷ್ಟೇ ಅಂತೆ ಓದಿರೋದು, ನೀನು ಅವ್ರ ಥರನೇ ಒಂದು ಮೇಷ್ಟ್ರು ಕೆಲಸ ಮಾಡ್ಕೋ. ಮೇಷ್ಟ್ರಾಗಿ ಅವ್ರೇನು ಅವ್ರ ಹೆಂಡತಿ ಮಕ್ಕಳನ್ನ ಸಾಕ್ತಾ ಇಲ್ವಾ, ನೋಡ್ಕೊತಾ ಇಲ್ವಾ, ಚೆನ್ನಾಗೇ ಇದ್ದಾರಲ್ವಾ? ನಾವಿರೋ ಪರಿಸ್ಥಿತಿಲಿ ನಿನ್ನ ಮುಂದೆ ಓದಿಸೋದಕ್ಕಾಗುತ್ತಾ? ನಿನ್ನ ಮುಂದೆ ಓದಕ್ಕೆ ಕಳಿಸ್ಬಿಟ್ಟು ಆಮೇಲೆ ಕಷ್ಟ ಅಂತ ಮಧ್ಯದಲ್ಲಿ ಬಿಡ್ಸೋಕ್ಕಾಗುತ್ತಾ ಹೇಳು ಅಂತಾಳೆ. ಆಗ ರಾಜಣ್ಣ ಅವ್ರ ಅಪ್ಪ ಹತ್ರ ಹೇಳ್ತಾನೆ, ಇಲ್ಲ ಕಣಪ್ಪ, ನಾನು ಮುಂದಕ್ಕೆ ಓದಲೇಬೇಕು, ನಾನು BAವರೆಗೂ ಓದಲೇಬೇಕು ಅಂತಾನೆ. ಆಗ ಚೆನ್ನಯ್ಯಗೆ ಅವ್ರ ಮಗ ನಾನು BAವರೆಗೂ ಓದಲೇಬೇಕು ಅಂದಿದ್ದ ಮಾತು ಅವನು ಕೇಳಿದ ತಕ್ಷಣ ಅವನಿಗೆ ಹೊಸಹಳ್ಳಿಯ ಸಿದ್ದಬಸಪ್ಪನವರು ನೆನಪಾಗ್ಬಿಡ್ತಾರೆ. ಅವರು BA ಮಾಡಿಕೊಂಡು ಯಾವುದೋ ಒಂದು ಜಿಲ್ಲೆಯಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿರ್ತಾರೆ, ಅಂದರೆ DC ಆಗಿರ್ತಾರೆ. ಹಬ್ಬಕ್ಕೋ ಅಥವಾ ರಜಕ್ಕೋ ಎಲ್ಲ ಬರಬೇಕಾದ್ರೆ ಹೊಸಹಳ್ಳಿಗೆ ಅವರು ಕಾರಲ್ಲೇ ಬರೋದು ಅಂತ ಇವರು ನೋಡಿರ್ತಾರೆ ಚೆನ್ನಯ್ಯ. ಅವರ ಮಗ ರಾಜಣ್ಣ ಕೂಡ BA ಓದಿದ್ರೆ ಇವ್ರ ಥರನೇ ಒಂದು ದೊಡ್ಡ ಕೆಲಸದಲ್ಲಿ ಕಾರಲ್ಲಿ ಬರ್ಬೋದಲ್ವಾ ಅಂತ ಕನ್ಸು ಕಾಣ್ತಾ ಇರ್ತಾರೆ. ಆಗ ಚೆನ್ನಯ್ಯ ಹೆಂಡ್ತಿಗೆ ಹೇಳ್ತಾನೆ, ಹೋಗ್ಲಿ ಬಿಡೆ, ಅವನು ಓದಬೇಕು ಅಂತ ಇದ್ದಾನೆ, ಓದಲಿ, ನಮಗೆ ಕಷ್ಟ ಅನ್ನೋದು ಯಾವಾಗಲೂ ಇದ್ದೇ ಇರ್ತಿತ್ತು, ನಮ್ಮ ಮಕ್ಕಳಾದರೂ ಸುಖವಾಗಿರೋದು ಬೇಡವಾ ಅಂತ ಕೇಳ್ತಾರೆ. ಚೆನ್ನಯ್ಯ ರಾಜಣ್ಣನನ್ನು ಮುಂದಕ್ಕೆ ಓದಿಸೋದಕ್ಕೆ ನಂಜವ್ವನ ಒಪ್ಪಿಸ್ತಾ ಇರ್ತಾನೆ. ನಂಜವ್ವಾಗೂ ಅವ್ರ ಮಕ್ಕಳು ಓದಲಿ ಅನ್ನೋದೇ ಆಸೆ ಇರುತ್ತೆ. ಆದರೆ ನಾವು ಬಡವರು, ಮುಂದಕ್ಕೆ ನೀನು ಓದಕ್ಕೆ ಕಳಿಸ್ಬಿಟ್ಟು ಆಮೇಲೆ ಮಧ್ಯದಲ್ಲಿ ಏನಾದರೂ ಕಾಸು ಕಟ್ಟೋಕ್ಕಾಗಿಲ್ಲ ಅಂತ ಬಿಡಿಸಿದ್ರೆ ಆಗ ತೊಂದರೆ ಆದರೆ ನಮ್ಮ ಗತಿ ಯಾರು ಅಂತ ಅದೇ ಅವಳಿಗೆ ಯೋಚನೆ ಆಗಿರುತ್ತೆ.
ಆಗ ಗಂಡನ ಮಾತು ಕೇಳಿಸ್ಕೊಂಡು ಅವಳು ಹೇಳ್ತಾಳೆ, ಸರಿ ನಿಮಗೆ ಧೈರ್ಯ ಇದ್ದರೆ ಮುಂದಕ್ಕೆ ಓದಕ್ಕೆ ಕಳಿಸಿ, ನಾನೇನು ಬೇಡ ಅನ್ನೋದಿಲ್ಲ, ಆದರೆ ಬೆಂಗಳೂರಲ್ಲೋ ಮೈಸೂರಲ್ಲೋ ಯಾರಾದರೂ ನಮ್ಮ ನೆಂಟರಿದ್ದಾರಾ, ಅಂದರೆ ರಿಲೇಟಿವ್ಸ್ ಇದ್ದಾರಾ, ಕಷ್ಟ ಸುಖಕ್ಕೆ ಯಾರಾದರೂ ಇದ್ದಾರಾ ನಮಗೆ ಸಹಾಯ ಮಾಡೋಕ್ಕೆ ಅಂತ ಕೇಳ್ತಾಳೆ. ಯಾರ ಮನೇಲಿ ಇವನ್ನ ಇರಿಸೋದು ಅಂತ. ಹೆಂಡತಿ ಮಾತು ಕೇಳಿ ಚೆನ್ನಯ್ಯಗೆ ಹೌದಲ್ವಾ ಇದು ನಿಜ ಅಂತ ಅನಿಸುತ್ತೆ. ಇವಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ತನ್ನ ಮಗನ PUC ಓದಿಸೋದಕ್ಕೆ ಎಲ್ಲಿ ಕಳಿಸೋದು, ಎಲ್ಲೂ ಅವ್ರ ಸಂಬಂಧಿಕರಿಲ್ವಲ್ಲ, ಅವನು ಸ್ಕೂಲು ಮನೆ ಬಿಟ್ಟರೆ ಬೇರೆ ಊರಿಗೆ ಹೋದವನಲ್ಲ ಅಂತ ಅವ್ರ ಮಗನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅವನು ಎಷ್ಟೇ ಕಷ್ಟ ಆಗಲಿ ಎಷ್ಟೇ ಖರ್ಚಾಗಲಿ ನನ್ನ 4 ಜನ ಗಂಡು ಮಕ್ಕಳಲ್ಲಿ ಇಬ್ಬರನ್ನಾದರೂ ನಾನು ಓದಿಸ್ಲೇಬೇಕು ಅಂತ ನಿರ್ಧಾರ ತಗೋತಾನೆ. ಆಗ ಯೋಚನೆ ಮಾಡಾದ್ಮೇಲೆ ಹೆಂಡ್ತಿಗೆ ಹೇಳ್ತಾನೆ, ಯಾರೂ ಇಲ್ವಲ್ಲ ನಮ್ಮ ಸಂಬಂಧಿಕರಲ್ಲಿ ಓದೋರು ಅಂತ ಹೇಳ್ತಾನೆ. ಆಗ ನಂಜವ್ವ ನಿದ್ದೆ ಕಣ್ಣಲ್ಲಿ ಹೇಳ್ತಾ ಇರ್ತಾಳಂತೆ, ಓದ್ದವರು ಇಲ್ಲ, ಊರ್ ಬಿಟ್ಟು ಹೊರಗೋದವರು ಇಲ್ಲ ಅಂತ. ಇದನ್ ಕೇಳಿ ಚೆನ್ನಯ್ಯಗೆ ಸಡನ್ನಾಗಿ ಫ್ಲ್ಯಾಶ್ ಆಗಿ ಅಬ್ದುಲ್ ಅಜೀಜ್ ಸಾಬರು ನೆನಪಾಗ್ತಾರಂತೆ. ಹೋದ್ ಸಾರಿ ಭತ್ತ ಮಿಲ್ ಮಾಡಿಸಿ ಅಕ್ಕಿ ತಗೊಂಡೋಗಕ್ಕೆ ಬಂದಿದ್ದವರು. ಆಗ ನಿನ್ನ ಮಗನ ರಿಸಲ್ಟ್ ಬಂದರೆ ನನಗೆ ಕಾಗ್ದ ಬರೀ, ಪಾಸ್ ಆದ್ನೋ ಫೇಲ್ ಆದ್ನೋ ಅಂತ, ಪಾಸ್ ಆದರೆ ಮುಂದಕ್ಕೆ ಓದಿಸು ಬಿಡಿಸ್ಬೇಡ ಅಂತ ಹೇಳಿದ್ರಂತೆ. ಆಗ ಹೆಂಡ್ತಿಗೆ ಹೇಳ್ತಾನಂತೆ, ನೀನೇನು ಯೋಚನೆ ಮಾಡಬೇಡ, ಮಲ್ಕೋ, ನಮ್ಮ ಅಜ್ಜೀದ್ ಇರಬೇಕಾದ್ರೆ ನಾವ್ಯಾಕೆ ಯೋಚನೆ ಮಾಡಬೇಕು, ಹೋದ್ಸಾರಿ ಬಂದಾಗ ಮಗನ ರಿಸಲ್ಟ್ ಬಂದಾಗ ಕಾಗ್ದ ಬರಿ ಅಂತ ಹೇಳಿದ್ರು ಅಂತ ಹೇಳ್ತಾನೆ. ಆಗ ಅವಳು, ಅವರ ಏನು ಮಾಡ್ತಾರೆ, ಅವರೇನು ನಮ್ಮ ಸಂಬಂಧಿಕರ, ನಮ್ಮ ಜಾತಿನ, ನೀನೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ ಅಂತ ಗಂಡಗೆ ಹೇಳ್ತಾಳೆ. ಆಗ ಚೆನ್ನಯ್ಯ, ನಾನೇನು ನಮ್ಮ ಮಗನ ಅವ್ರ ಮನೇಲೆ ಬಿಡೋಣ ಓದೋದಕ್ಕೆ ಅಂತ ಹೇಳಿದ್ನಾ, ನನಗೂ ಗೊತ್ತು ಅವರು ಸಾಬ್ರು ಮುಸ್ಲಿಮ್ಸ್ ಅವರು ಅಂತ, ಪತ್ರ ಬರಿ ಅಂದಿದ್ರಲ್ವ, ನಾಳೆ ಬರೀಬೇಕು ಅಂತ ಹೇಳ್ತಾರೆ. ಆಗ ಅವಳು, ಸರಿ ಹಾಗಾದರೆ ಬರೀರಿ, ಗದ್ದೆ ಬಗ್ಗೆನೂ ಹೇಳಿ ಬಂದು ಹೋಗ್ಲಿ ಒಂದ್ಸಲ, ಏನು ಹೇಳ್ತಾರೋ ನೋಡೋಣ ಅಂತ ಹೇಳ್ತಾಳೆ. ಹಂಗೆ ಹೇಳಿ ಮಲ್ಕೋತಾಳೆ. ಆಗ ಚೆನ್ನಯ್ಯ ಮಗನ ಹತ್ರ ನಾಳೆ ಹೊಸಳ್ಳಿಗೆ ಹೋಗಿ ಪತ್ರ ಬರೆಯೋಣ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಅವನು ಮಗನ ಓದಿನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ, ನಿದ್ದೆನೇ ಬರೋದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ 2 ಮೈಲಿಯಿಂದ ಸೈಕಲ್ ತುಳ್ಕೊಂಡು ಅವನ ಕೈಯಲ್ಲಿ ಅಬ್ದುಲ್ ಅಜೀದ್ ಅವರು ಚೆನ್ನಯ್ಯಗೆ ಬರೆದಿರೋವಂಥ ಒಂದು ಲೆಟರ್ ಇಟ್ಕೊಂಡು ಹೊಸಹಳ್ಳಿಯ ಪೋಸ್ಟ್ಮ್ಯಾನ್ ಶಿವಣ್ಣ, ಅಯ್ಯೋ ಯಾರಾದರೂ ಬಂದರೆ ಈ ಕಾಗದನ ಅವ್ರ ಕೈಲೇ ಕೊಡ್ಬೋದಲ್ಲ ಅಂತ ಬೈಕೊಂಡು ಬರ್ತಾ ಇರ್ತಾನೆ. ಯಾರು ಇವರು, ಯಾವಾಗಲೂ ಚೆನ್ನಯ್ಯಗೆ ಲೆಟರ್ ಬರಿತಾನೆ ಇರ್ತಾರಲ್ಲ ಅಂತ. ಆಗ ಅವನು ಆ ಲೆಟರ್ನ ಓಪನ್ ಮಾಡಿ ಓದ್ತಾನೆ. ಅದರಲ್ಲಿ ಅಣ್ಣನವರಾದ ಚೆನ್ನಯ್ಯರಿಗೆ ನಮಸ್ಕಾರಗಳು ಅಂತ ಇರುತ್ತೆ. ಯಾರಪ್ಪ ಇದು, ಅಣ್ಣ ಅಂತ ಬೇರೆ ಅಂತ ಇದ್ದಾನಲ್ಲ, ಏನು ಇವರಿಬ್ರು ಅಷ್ಟೊಂದು ಕ್ಲೋಸ್ ಆಗಿದ್ದಾರಾ ಅನ್ಕೋತಾನೆ. ಹಳ್ಳಿಯ ಮಹದೇವಪ್ಪನ ಹೋಟೆಲ್ ಹತ್ರ ಹೋಗ್ತಾ ಇರ್ತಾನೆ. ದಾರಿಯಲ್ಲೇ ಅವನಿಗೆ ಚೆನ್ನಯ್ಯ ಸಿಗ್ತಾನೆ. ಅವನ ಹತ್ರ ಆ ಕಾಗದನ ಕೊಟ್ಬಿಟ್ಟು ಮತ್ತೆ ವಾಪಸ್ ಹೋಗ್ತಾನೆ ಶಿವಣ್ಣ.
ಚೆನ್ನಯ್ಯಗೆ ಓದಕ್ಕೆ ಬರೋದಿಲ್ಲ, ಅದರಿಂದ ಆ ಪತ್ರನ ಮನೆಗೆ ಎತ್ಕೊಂಡು ಹೋಗ್ತಾನೆ. ಆ ಪತ್ರದಲ್ಲಿ ಅಬ್ದುಲ್ ಅಜೀಜ್ ಸಾಬರು ಮತ್ತು ಅವರ ಹೆಂಡತಿ ಫಾತಿಮಾ ಬೂಬಮ್ಮ ಮತ್ತು ಅವರ ಮಗಳು ಜಮೀಲಾ ಮೂರು ಜನ ಭಾನುವಾರ ಮಧ್ಯಾಹ್ನದೊಳಗೆ ಚೆನ್ನಯ್ಯ ಅವ್ರ ಮನೆ ಹತ್ರ ಬರ್ತೀವಿ ಅಂತ ತಿಳಿಸಿರ್ತಾರೆ. ಅವ್ರ ಮಗ PUC ಪಾಸಾಗಿದ್ದಾನೆ ಮತ್ತು ಅವ್ರ ಮಗಳು 7th standard ಪಾಸಾಗಿ 8th ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದಾಳೆ ಅಂತ ಬರ್ದಿರ್ತಾರೆ. ಆಗ ರಾಜಣ್ಣ ಹೇಳ್ತಾನೆ, ಇವತ್ತು ಶುಕ್ರವಾರ, ಭಾನುವಾರ ನಾಡಿದ್ದೇನೆ ಅಂತ ಹೇಳ್ತಾನೆ. ಆಗ ನಂಜವ್ವ ಹೇಳ್ತಾಳೆ, ಬರ್ಲಿ ಇರು, ಏನಾದರೂ ಮಾಡಿದ್ರೆ ಆಗುತ್ತೆ, ನಮ್ಮ ಮನೇಲಿ ಏನು ಕೋಳಿ ಇಲ್ವೋ ಕುರಿ ಇಲ್ವೋ ಅಂತ ಗಂಡ ಮತ್ತು ಮಕ್ಕಳ ಹತ್ರ ಹೇಳ್ತಾಳಂತೆ. ಆಗ ಚೆನ್ನಯ್ಯ ಹೇಳ್ತಾನಂತೆ, ಅವರು ಮಾಂಸ ಅಂದರೆ ಅವ್ರು ನಾನ್ ವೆಜ್ ಯಾವಾಗಲೂ ತಿಂತಾರೆ, ಒಬ್ಬಟ್ಟೇನಾದರೂ ಮಾಡೋಕ್ಕಾಗಲ್ವಾ ಅಂತ. ಆಗ ನಂಜವ್ವ, ನೀನು ಅಂಗಡಿಗೆ ಹೋಗ್ಬಿಟ್ಟು ಬೇಳೆ ಮತ್ತು ಮಸಾಲೆ ಎಲ್ಲ ತಗೋಬಾ, ಅವ್ರಿಗೇನು ಬೇಕೋ ಅದೇ ಮಾಡೋಣ ಅಂತ ಹೇಳ್ತಾಳೆ ಅಂತ ಚೆನ್ನಯ್ಯ ಹತ್ರ ಹೇಳ್ತಾಳೆ. ಹೀಗೆ ಇವರೆಲ್ಲ ಅವ್ರನ್ನ welcome ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾರೆ. ಕೊನೆಯ ಮಗ ಚಂದ್ರಪ್ಪ 7ರಿಂದ 8ನೇ ತರಗತಿಗೆ ಪಾಸಾಗಿದ್ದಾನೆ. ಚೆನ್ನಯ್ಯ ಈಗ ಅಡಿಗೆ ಸಿದ್ಧತೆಗಾಗಿ ಯೋಚನೆ ಮಾಡ್ತಾ ಇದ್ದ. ಆಗ ಅವನು ಅಬ್ದುಲ್ ಅಜೀಜ್ ಸಾಬ್ರನ್ನ ಮೊದಲನೇ ಸಲ ನೋಡಿದ್ದನ್ನ ನೆನಪು ಮಾಡ್ಕೋತಾನೆ. ಇದೇ ರೀತಿ ಮಧ್ಯಾಹ್ನದ ಹೊತ್ತಲ್ಲಿ ಅವ್ರನ್ನ ಭೇಟಿ ಮಾಡಕ್ಕಂತ ಹೋಗಿರ್ತಾನೆ. ಅಂದರೆ 6 ವರ್ಷಗಳ ಹಿಂದಿನ ನೆನಪನ್ನು ಚೆನ್ನಯ್ಯ ಮಾಡ್ಕೋತಾನೆ. ಚೆನ್ನಯ್ಯನ ಮಗ ರಾಜಣ್ಣ 5ನೇ ತರಗತಿಯಲ್ಲಿ ಓದ್ತಾ ಇದ್ದ. ಆಗ ಅಬ್ದುಲ್ ಅಜೀಜ್ ಸಾಬರು ಅವನು ಓದ್ತಾ ಇದ್ದ ಶಾಲೆಯಲ್ಲಿ ಕನ್ನಡ ಉಪಾಧ್ಯಾಯರಾಗಿದ್ದರು. ಇದು ಅವ್ರಿಗೆ ಆಶ್ಚರ್ಯ ತಂದಿತು, ಅವನಿಷ್ಟು ಚೆನ್ನಾಗಿ ಓದ್ತಾ ಇದ್ದಾನಲ್ಲ ಅಂತ. ಒಳ್ಳೆಯ ಗುರು ಶಿಷ್ಯರ ಥರ ಇತ್ತು, ಅವ್ರ ಸಂಬಂಧ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಆಗ ಅಬ್ದುಲ್ ಅಜೀಜ್ ಅವರು ರಾಜಣ್ಣ ಹತ್ರ ನಿಮ್ಮೂರು ಯಾವುದು ಅಂತ ಎಲ್ಲ ತಿಳ್ಕೊಂಡಾಗ ನಿಮ್ಮ ತಂದೆಯವ್ರನ್ನ ಬರಕ್ಕೇಳು ಅಂತ ಹೇಳ್ತಾರಂತೆ. ಸ್ವಲ್ಪ ಮಾತಾಡಬೇಕು ನಿಮ್ಮ ತಂದೆಯವ್ರ ಹತ್ರ, ಅವ್ರನ್ನ ಶಾಲೆ ಹತ್ರ ಕರ್ಕೊಂಡು ಬಾ ಅಂತ ಹೇಳ್ತಾರಂತೆ. ರಾಜಣ್ಣ ಸ್ಕೂಲಿಂದ ಮನೆಗೆ ಬಂದು ಅವ್ರ ಅಪ್ಪ ಹತ್ರ ಹೇಳಿದಾಗ ಅವನಿಗೆ ಆತಂಕ ಆಗುತ್ತೆ. ಇವ್ರು ಯಾರಂತನೇ ನನಗೆ ಗೊತ್ತಿಲ್ವಲ್ಲ, ಪರಿಚಯನೇ ಇಲ್ಲ, ಯಾಕೆ ಇವ್ರು ನನ್ನ ಬರಕ್ಕೆ ಹೇಳಿದ್ದಾರೆ ಅಂತ ಯೋಚನೆ ಮಾಡ್ತಾನೆ. ನನ್ನ ಮಗ ಏನಾದರೂ ಗಲಾಟೆ ಮಾಡಿದ್ದಾನೇನೋ ಅಂದ್ಬಿಟ್ಟು ಅವನ ಹತ್ರ ಕೇಳಿದಾಗ ಇಲ್ಲ ಅಪ್ಪ ಅಂತ ಹೇಳ್ತಾನೆ. ಸರಿ, ನಾನು ಮಧ್ಯಾಹ್ನದ ಮೇಲೆ ಬರ್ತೀನಿ, ನೀನು ಹೋಗಿರು, ಅವ್ರು ಕೇಳಿದ್ರೆ ಹೇಳು ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಆಗ ಚೆನ್ನಯ್ಯ ಮಧ್ಯಾಹ್ನದ ಬಿಸಿಲು ಕಮ್ಮಿ ಆದಮೇಲೆ ಹೊಸ ಹಳ್ಳಿ ಹತ್ರ ಇರೋ ಶಾಲೆಗೆ ಹೋಗ್ತಾನೆ. ತರಗತಿ ಹತ್ರ ಹೋಗ್ಬಿಟ್ಟು ಆ ಕಿಟಕಿ ಹತ್ರನೇ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾನೆ ಚೆನ್ನಯ್ಯ. ತರಗತಿಯಲ್ಲಿ ಅಬ್ದುಲ್ ಅಜೀಜ್ ಮಾಸ್ತರರು ಕನ್ನಡ ಪಾಠ ಮಾಡ್ತಾ ಇರ್ತಾರೆ. ಆ ಕಿಟಕಿಯಿಂದ ಬಂದ ನೆರಳನ್ನು ಗಮನಿಸ್ಬಿಟ್ಟು ಯಾರದು ಅಂತಾರೆ. ಏನು ಬೇಕು ನಿಮಗೆ, ಯಾಕೆ ಹಂಗೆ ಕಿಟಕಿಯಿಂದ ಬಗ್ಗಿ ಬಗ್ಗಿ ನೋಡ್ತಾ ಇದ್ದೀರಾ, ಆ ಕಡೆ ಬಾಗಿಲಿಂದ ಒಳಗೆ ಬನ್ನಿ ಅಂತಾರೆ. ಆಗ ಕ್ಲಾಸಲ್ಲಿ ಕಿಟಕಿ ಹತ್ರ ಒಳಗೆ ಕುತ್ಕೊತಾ ಇದ್ದ ರಾಜಣ್ಣ ಎದ್ದು ನಿಂತ್ಕೊಂಡು ನಮ್ಮ ತಂದೆ ಸರ್ ಅವರು ಅಂತ ಹೇಳ್ತಾನೆ. ಆಗ ಅಜೀದ್ ಮಾಸ್ತರು ಮತ್ತೆ ಅವ್ರನ್ನ ಒಳಗೆ ಕರಿಯಪ್ಪ ಅಂತ ಹೇಳ್ತಾರೆ. ಆಗ ರಾಜಣ್ಣ ಆಚೆ ಓಡಿ ಅವರಪ್ಪನ ಒಳಗಡೆ ಕರ್ಕೊಂಡು ಬರ್ತಾನೆ. ಒಳಗೆ ಬಂದಿರೋ ಚೆನ್ನಯ್ಯ ನೋಡಿದ ತಕ್ಷಣ ಅಜೀದ್ ಮಾಸ್ತರರಿಗೆ ಅವ್ರ ಅಣ್ಣನೇ ನೆನಪಾಗ್ಬಿಡ್ತಾರೆ. ಯಾಕಂದರೆ ಅವರಣ್ಣ ತೀರ್ಕೊಂಡು ಸುಮಾರು ವರ್ಷಗಳಾಗಿರುತ್ತೆ.
ಆಗ ಚೆನ್ನಯ್ಯ ಸ್ವಲ್ಪ ಸಂಕೋಚದಿಂದ ಇದ್ದದನ್ನು ಕಂಡುಬಿಟ್ಟು ಇವರು ಬನ್ನಿ ಈ ಕಡೆ ಒಳಗೆ ಅಂತ welcome ಮಾಡ್ತಾರೆ. ಚೆನ್ನಯ್ಯ ಸಂಕೋಚ ಪಡ್ತಾ ಇದ್ದಿದ್ದನ್ನು ಈ ಮಾಸ್ಟರು ಗಮನಿಸ್ಬಿಟ್ಟು, ಸರಿ ಹಂಗಾದ್ರೆ ಆಚೆನೇ ಇರಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಗಾಬರಿ ಪಡ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಅಜೀದ್ ಮಾಸ್ತರರು ಆಚೆ ಬಂದು ಚೆನ್ನಯ್ಯನ ಮಾತಾಡಿಸ್ತಾರೆ. ನಿಮ್ಮ ಮಗ ಚೆನ್ನಾಗಿ ಓದ್ತಾನೆ, ಹುಡುಗ, ಓದಿಸಿ ಬಿಡಿಸ್ಬೇಡಿ ಅಂತ ಹೇಳ್ತಾರೆ. ಆಗ ನಿಮ್ಮ ಹತ್ರ ಎಷ್ಟು ಜಮೀನಿದೆ ಅಂತ ಕೇಳ್ತಾರೆ. ಆಗ ಚೆನ್ನಯ್ಯ 2 ಎಕರೆ ಗದ್ದೆ, 2 ಎಕರೆ ಹೊಲ ಇದೆ ಸ್ವಾಮಿ ಅಂತ ಹೇಳ್ತಾರೆ. ಆಮೇಲೆ ಚೆನ್ನಯ್ಯ ಅಜೀದ್ ಮಾಸ್ತರ್ಗೆ ನಿಮ್ಮೂರು ಯಾವುದು ಅಂತ ಕೇಳ್ತಾನೆ. ಆಗ ಅಜೀದ್ ಮಾಸ್ತರ್ ಹೇಳ್ತಾರೆ, ನಮ್ಮದು ಮಾಗಡಿ ಹತ್ರ ಒಂದು ಹಳ್ಳಿ, ಹೆಂಡತಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಳೆ, ಅವಳು ಬೆಂಗಳೂರಲ್ಲಿ ಉರ್ದು ಟೀಚರ್ ಆಗಿದ್ದಾಳೆ ಅಂತ ಹೇಳ್ತಾರೆ. ಅಲ್ಲಿ ಒಂದು ಹಳೆ ಮನೆ ಇದೆ, ನನ್ನ ತಾಯಿ, ನನ್ನ ಅತ್ತಿಗೆ, ನನ್ನ ಅತ್ತಿಗೆಯ ಮಕ್ಕಳು, ನನ್ನ 2 ಮಕ್ಕಳು ಎಲ್ಲರೂ ಇದ್ದಾರೆ ಅಂತ ಹೇಳ್ತಾರೆ. ನನಗೊಂದು ಅಣ್ಣ ಇದ್ನಂತೆ, ಅವರು ತೀರ್ಕೊಂಡ್ಬಿಟ್ರಂತೆ. ಈಗ ಇವ್ರನ್ನೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನ ಮೇಲಿದೆ, ಮತ್ತು ಮಕ್ಕಳ ವಿದ್ಯಾಭ್ಯಾಸ ಕೂಡ ತುಂಬ ಖರ್ಚಾಗತ್ತೆ. ಆದರೆ ನಮ್ಮ ಹತ್ರ 1 ಎಕರೆ ಹೊಲ ಮಾತ್ರ ಇದೆ, ಅದಕ್ಕೆ ನಿಮ್ಮ ಹತ್ರ 1 ಎಕರೆ ಗದ್ದೆ ಸಿಕ್ಕಿದ್ರೆ ಕೊಂಡ್ಕೊಳ್ಳೋದಕ್ಕೆ ಅಂತ ನಿಮ್ಮನ್ನ ಕೇಳೋಣ ಅಂತ ಕರೆಸ್ದೆ ಅಂತ ಹೇಳ್ತಾರೆ. ಆಗ ಚೆನ್ನಯ್ಯ, ಗದ್ದೆ ಸಿಗೋದು ಕಷ್ಟ, ಯಾರನ್ನಾದರೂ ವಿಚಾರಿಸಿ ನೋಡ್ತೀನಿ, ನಿಮಗೆ ಹೇಳಿ ಕಳಿಸ್ತೀನಿ, ಇಲ್ಲಾಂದರೆ ನಾನೇ ಬಿಡುವು ಮಾಡ್ಕೊಂಡು ಬರ್ತೀನಿ ಅಂತಾರೆ. ಆಗ ಅಜೀತ್ ಸಾಬರು ಏನಾದರೂ ಮಾಡಿ ನೀವು ನನಗೆ ಕೊಡಿಸ್ಲೇಬೇಕು ಅಂತ ಹೇಳ್ತಾರಂತೆ. ಒಂದು ವಾರಕ್ಕೆ ಮುಂಚೆನೇ ಚೆನ್ನಯ್ಯ ಅಜೀದರಿಗೆ 1 ಎಕರೆ ಗದ್ದೆನ ಕೊಡಿಸಿರ್ತಾರಂತೆ. ಆದರೆ ಆ ಗದ್ದೆನ ತಗೊಂಡಾಗ ಅಜೀದರಿಗೆ ಬೆಂಗಳೂರಿಗೆ ವರ್ಗವಾಗಿ ಹೋಗುತ್ತೆ, ಅಂದರೆ ಬೇರೆ ಸ್ಕೂಲ್ಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಕೆಲಸ. ಅವರು ಅವ್ರ ಗದ್ದೆ ಭತ್ತ ತಗೊಂಡೋಗೋದಕ್ಕೆ ಮಾತ್ರ ಬರ್ತಾ ಇದ್ರಂತೆ ಅಸ್ತಿಪಾಳ್ಯಕ್ಕೆ. ಆಗ ಚೆನ್ನಯ್ಯ 6 ವರ್ಷಗಳ ಹಿಂದಿನ ಅವರ ಭೇಟಿಯನ್ನು ನೆನಪು ಮಾಡಿಕೊಂಡು ಸ್ನೇಹ ಅಂದರೆ ಇದು ಅಂತ ಅನಿಸುತ್ತೆ, ಅದ್ರ ಬಗ್ಗೆ ಪ್ರೌಡ್ ಫೀಲ್ ಮಾಡ್ತಾನೆ. ಇದೆಲ್ಲ 6 ವರ್ಷಗಳ ಹಿಂದೆ ಆಗಿರುವಂಥದ್ದು. ಈಗ ರಾಜಣ್ಣ SSLC pass ಆಗಿದ್ದಾನೆ. ಭಾನುವಾರ ಮಧ್ಯಾಹ್ನನೂ ಆಗಿರುತ್ತೆ. ಚಿತ್ರದುರ್ಗದ ಬಸ್ ಸ್ಟ್ಯಾಂಡ್ ಹತ್ರ ರಾಜಣ್ಣ, ಚೆನ್ನಯ್ಯ ಎಲ್ಲ ಕಾಯ್ತಾ ಇದ್ದಾರೆ. ಅಬ್ದುಲ್ ಅಜೀದ್ ಸಾಬರು ಮತ್ತು ಅವ್ರ ಹೆಂಡತಿ ಫಾತಿಮಾ ಬೂಬಮ್ಮ ಮತ್ತು ಅವರ ಮಗಳು ಜಮೀಲಾ ಎಲ್ಲರೂ ರಶ್ ಆಗಿರೋ ಬಸ್ಸಿಂದ ಇಳಿತಾರೆ ದುರ್ಗದ ಬಸ್ ಸ್ಟ್ಯಾಂಡಲ್ಲಿ. ಆಗ ಚೆನ್ನಯ್ಯ, ರಾಜಣ್ಣ, ತಿಮ್ಮೇಗೌಡ ಅಜ್ಜಿದವ್ರ ಕೈಯಿಂದ ಬ್ಯಾಗ್ ತಗೊಂಡು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಫಾತಿಮಾ ಮತ್ತು ಜಮೀಲಾಗೆ ಇದೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಆ ಊರು, ಹೊಲ, ಗದ್ದೆಗಳೆಲ್ಲ ಹೊಸದಾಗಿ ಕಾಣ್ತಾ ಇರುತ್ತೆ. ಆಗ ಆ ಊರಿನ ಜನರೆಲ್ಲ, ಚೆನ್ನಯ್ಯ ಯಾರನ್ನೋ ಕರ್ಕೊಬರ್ತಾ ಇದ್ದಾನಲ್ಲ, ಅವನು ಯಾವಾಗಲೂ ಸಾಬ್ರು ಸಹವಾಸನೇ ಮಾಡ್ತಾ ಇರ್ತಾನೆ, ಅಂದರೆ ಮುಸ್ಲಿಮ್ಸ್ ಅವ್ರ ಜೊತೆನೇ ಇರ್ತಾನೆ, ಜೊತೆಗೆ ಯಾರೋ ಹೆಂಗಸ್ ಬೇರೆ ಇದ್ದಾಳೆ, ಓ ಇವರು ಅಜಿತ್ ಸಾಬ್ರಲ್ವಾ, ಓ ಮತ್ತೆ ಅವರು ಅವ್ರ ಹೆಂಡತಿ ಇರ್ಬೋದು ಅಂತ ಅನ್ಕೋತಾರೆ. ಆದರೆ ಮುಸಲ್ಮಾನರು ಬುರ್ಕಾ ಹಾಕೋತಾರಲ್ವಾ ಅಂತ ಅವ್ರು ಹಾಕ್ಕೊಂಡೇ ಇರೋ ಬುರ್ಕಾ ಬಗ್ಗೆ ಮಾತಾಡ್ತಾರೆ. ಆಗ ಎಲ್ಲರೂ ಚೆನ್ನಯ್ಯ ಅವ್ರ ಮನೆಗೆ ಹೋಗ್ತಾರೆ. ಆಗ ಅಜೀತ್ ಸಾಬ್ರು ಹೇಳ್ತಾರೆ, ನಾಳೆನೇ ಹೋಗ್ಬಿಡ್ಬೇಕು ನಾವು ಅಂತ. ಆಗ ಚೆನ್ನಯ್ಯ ಒಂದೆರಡು ಮೂರು ದಿನ ಇದ್ಬಿಟ್ಟು ಹೋಗುತ್ತಾನೆ ಅಂತ ಹೇಳ್ತಾರೆ.
ಆಗ ಫಾತಿಮಾ ಹೇಳ್ತಾಳೆ, ಇಲ್ಲ ನಮ್ಮ ಮಗನೊಬ್ಬನ್ನೇ ಬಿಟ್ಬಿಟ್ಟು ಬಂದಿದ್ದೀವಿ ಅಂತ. ಚೆನ್ನಯ್ಯ ಹೆಂಡತಿ ಮಕ್ಕಳಿಗೆ ಇವತ್ತೇ ಕೋಳಿ ಕುಯ್ದು ಬಿಡೋಣ ರಾತ್ರಿಗೆ ಅಂತ ಹೇಳ್ತಾನೆ. ಆಗ ಹಿತವಾದ ಮಾಂಸದ ಊಟನ ಎಲ್ಲರೂ ಮಾಡ್ತಾರೆ. ಊಟ ಆಗಿ ಎಷ್ಟೊತ್ತಾದ್ರೂ ರಾಜಣ್ಣನ ಓದಿನ ಬಗ್ಗೆ ಯಾರೂ ಮಾತೇ ಆಡೋದಿಲ್ಲ. ಅಜೀದವ್ರ ಮನಸ್ಸಲ್ಲಿ ಇದ್ರ ಬಗ್ಗೆ ಏನಿದೆ ಅಂತ ತಿಳ್ಕೊಳ್ಳೋ ಕುತೂಹಲ ಚೆನ್ನಯ್ಯಗೆ ಮತ್ತೆ ರಾಜಣ್ಣಗೆ ಜಾಸ್ತಿನೇ ಆಗ್ತಾಯಿತ್ತು ಆ ಕುತೂಹಲ. ಆದರೆ ಅಜೀದವರು ಇದ್ರ ಬಗ್ಗೆ ಆಗಲೇ ನಿರ್ಧಾರ ತಗೊಂಡಿದ್ರು. ಆಗ ಅಜೀದವ್ರನ್ನ, ಫಾತಿಮಾನ ಮತ್ತು ಜಮೀಲಾನ ಮನೆಯೊಳಗೆ ಚೆನ್ನಯ್ಯ ಮತ್ತು ನಂಜವ್ವ ಎಲ್ಲ ಸಿದ್ಧ ಮಾಡಿಕೊಡ್ತಾರೆ. ಆಗ ಚೆನ್ನಯ್ಯ, ನಂಜವ್ವ ಮತ್ತು ಅವ್ರ ಮಕ್ಕಳು ಮನೆ ಅಂಗಳದಲ್ಲಿ ಬೆಳ್ದಿಂಗಳಲ್ಲಿ ಮಲ್ಕೋತಾರೆ. ಆಗ ಅಜೀದ್ ಸಾಬ್ರಿಗೆ, ಫಾತಿಮಾಗೆ ಮತ್ತು ಜಮೀಲಾಗೆ ಸರಿಯಾಗಿ ನಿದ್ದೆನೇ ಬರೋದಿಲ್ಲ. ಯಾಕಂದರೆ ಅವ್ರ ಮನೆಯೊಳಗೆ ಸ್ವಲ್ಪ ತಿಗಣೆ ಕಾಟ ಇರುತ್ತೆ, ಅವ್ರಿಗೆ ಕಚ್ಚಿ ಕಚ್ಚಿ ಅದು ಎಚ್ಚರ ಆಗ್ತಾ ಇರುತ್ತೆ. ಬೆಳಗ್ಗೆ ಎದ್ದಾಗ ಇವತ್ತು ಮಧ್ಯಾಹ್ನದೊಳಗೇನೆ ಹೊರಟ್ಬಿಡೋಣ ಅಂತ ಅಜೀದ್ ಅವರು ಮತ್ತು ಅವ್ರ ಹೆಂಡತಿ ಡಿಸೈಡ್ ಮಾಡಿರ್ತಾರೆ. ಯಾಕಂದರೆ ಬೆಳಗ್ಗೆ ಹೋಗಿ ಬಸ್ ಹಿಡಿದಾಗ ಸೀಟ್ ಕೂಡ ಸಿಗುತ್ತೆ ಅಂತ ಅವ್ರ ಯೋಚನೆ ಇರುತ್ತೆ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿರ್ತಾರೆ ಚೆನ್ನಯ್ಯ ಅವ್ರ ಮನೇಲಿ. ಆಗ ಎಲ್ಲರೂ ತಿಂಡಿ ತಿನ್ನಬೇಕಾದ್ರೆ ಚೆನ್ನಯ್ಯ ನಿಧಾನಕ್ಕೆ ಏನು ಮಾಡೋದು ಇವನ್ನ ಮುಂದಕ್ಕೆ ಓದಲೇಬೇಕು ಅಂತ ಇದ್ದಾನೆ ಅಂತ ಅಜೀದವ್ರ ಹತ್ರ ಕೇಳ್ತಾರೆ. ಆಗ ಅಜೀದವರು ಓದ್ಲಿ ಬಿಡಿ ಗೌಡ್ರೆ, ನಮ್ಮನೇಲೇ ಇದ್ಕೊಂಡು ಓದ್ತಾನೆ, ನಮ್ಮನೇಲೂ ನಮ್ಮ ಮಕ್ಕಳಿಬ್ಬರೇ ಅಲ್ವಾ ಇರೋದು, ನಮಗೇನು ಭಾರ ಆಗಲ್ಲ ಬಿಡಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತಾರೆ. ಆಗ ಚೆನ್ನಯ್ಯ, ಅಯ್ಯೋ ನಿಮ್ಮನೇಲಿ ನಮ್ಮ ಮಗ ಓದಬಾರ್ದು ಅಂತ ಏನಿಲ್ಲ, ಆದರೆ ಜನ ಅಂತ ಹೇಳ್ತಾನೆ. ಆಗ ನಂಜವ್ವ, ಹೌದು ಸ್ವಾಮಿ, ನಮ್ಮೂರು ಜನ ನಮ್ಮನ್ನ ಆಡ್ಕೋತಾರೆ, ಮಗನ್ನ ಓದ್ಸೋದಿಕ್ಕೆ ದನ ತಿನ್ನೋ ಸಾಬ್ರ ಮನೇಲಿ ಬಿಟ್ಟಿದಾರಲ್ಲ ಅಂತ, ಮೊದಲೇ ನನ್ನ ಗಂಡ ನಿಮ್ಮ ಜೊತೆ ಓಡಾಡ್ತಾ ಇರೋದಕ್ಕೇನೆ ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಅಜೀದವರು, ಅಯ್ಯೋ ಜನಕ್ಕೇನು ಹೆಂಗಿದ್ರು ಹೇಳ್ತಾರೆ, ನಾವು ಬದುಕಿದ್ರು ಆಡ್ಕೊತಾರೆ, ಕೆಟ್ಟೋದ್ರೂ ಆಡ್ಕೊತಾರೆ, ನಾವು ಇಂಪ್ರೂವ್ ಆಗೋದು ನೋಡಬೇಕು, ಅದ್ರ ಬದಲು ಈ ಜಾತಿ ಮತ ಅಂತ ಎಲ್ಲ ಯೋಚನೆ ಮಾಡಬಾರ್ದು ಅಂತ ಹೇಳಿದಾಗ ಚೆನ್ನಯ್ಯ, ಅಯ್ಯೋ ನನಗೂ ಈ ಜಾತಿಯಲ್ಲೆಲ್ಲ ನಂಬಿಕೆನೇ ಇಲ್ಲ, ಹಾಗಿದ್ರೆ ನಿಮ್ಮ ಸ್ನೇಹನೇ ಮಾಡ್ತಾ ಇರಲಿಲ್ಲ ಬಿಡಿ ಅಂತ ಹೇಳ್ತಾನೆ. ಆದರೆ ನಂಜವ್ವ ಒಪ್ಪೋದಿಲ್ಲ, ಅವನ್ನ ನಿಮ್ಮ ಮನೇಲಿ ಬೇಡ ಬೇರೆ ಕಡೆ ಇರಿಸಿ ಅಂತ ಹೇಳ್ತಾಳೆ. ಆಗ ತಿಮ್ಮೇಗೌಡ ಅವ್ರ ಅಮ್ಮ ಮೇಲೆ ರೇಗ್ತಾನೆ. ಅಯ್ಯೋ ನೀನು ಸುಮ್ಮನೆ ಇರಮ್ಮ, ಎಲ್ಲ ನಿಮ್ಮ ಅಪ್ಪ ಕಾಲ್ದಂಗೆ ಆಡಬೇಡ ನೀನು, ಆಡ್ಕೊಳ್ಳೋ ಜನ ನಮಗೇನು ಊಟ ಹಾಕ್ತಾರಾ, ಈಗಿನ ಕಾಲದಲ್ಲಿ ಜಾತಿ ಗೀತಿ ಎಲ್ಲ ಯಾರು ನೋಡೋರು ಅಂತ ರೇಗ್ತಾನೆ ಅವ್ರ ಅಮ್ಮಗೆ. ಆಗ ಇದನ್ನು ಕೇಳಿಸ್ಕೊಂಡು ನಂಜವ್ವ, ನೋಡಿದ್ರ ಸ್ವಾಮಿ ನನ್ನ ಮೇಲೇನೆ ಹೆಂಗೆ ರೇಗಾಡ್ತಾನೆ ಅಂತ ಹೇಳ್ತಾರೆ. ಅಜೀದವ್ರ ಮುಂದೆ ಹೇಳ್ತಾಳೆ. ಈಗ ನಂಜವ್ವ ಅವಳು ಕಷ್ಟಪಟ್ಟಿದ್ದ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾಳೆ. ನಾನು ಹುಟ್ಟಿದ ಮನೇಲೂ ನನಗೆ ಸುಖ ಇರಲಿಲ್ಲ, ನಾನು ಮದುವೆ ಆಗಿದ್ದ ಮನೇಲೂ ಸುಖ ಇರಲಿಲ್ಲ, ನಮ್ಮಮ್ಮ ನನ್ನ ಸುಖವಾಗಿ ಸಾಕ್ತಾ ಇರಲಿಲ್ಲ, ಕಾಡಲ್ಲೆಲ್ಲ ಹೋಗಿ ಹಸು ಕುರಿ ಅಂತ ಎಲ್ಲ ಮೇಯಿಸ್ತಾ ಇದ್ದೆ. ಆಗ ಏನೋ ಮದುವೆ ಮಾಡಬೇಕಲ್ಲ ಅಂತ ಮಾಡಿದ್ರು, ಅವನು ಚಿಕ್ಕ ವಯಸ್ಸಲ್ಲೇ ತೀರ್ಕೊಬಿಟ್ಟ.
ಆಮೇಲೆ ಚೆನ್ನಯ್ಯ ನನ್ನ ಮದುವೆ ಆಗಿದ್ದು ಅಂತ ಎಲ್ಲ ಹೇಳ್ತಾಳೆ ಅವಳ ಕಷ್ಟಗಳನ್ನ. ಆಗ ಚೆನ್ನಯ್ಯ ಹೆಂಡತಿ ಬಗ್ಗೆ ಅಜೀದ್ ಅವ್ರ ಹತ್ರ ಹೇಳ್ತಾನೆ, ಇವಳು ನನ್ನ ಹೆಂಡತಿ ಮಾತ್ರ ಅಲ್ಲ, ನನಗೆ ದೇವರು ಥರ. ಬಡವರಾಗಿದ್ದಾಗ ಯಾರು ನನಗೆ ಹೆಣ್ಣು ಕೊಡ್ತಾರೆ, ಹಂಗಿರ್ಬೇಕಾದ್ರೆ ಇವಳು ನನ್ನ ಮನೆಗೆ ಬಂದಿರೋ ಭಾಗ್ಯ ಥರ ಅಂತ ಹೇಳ್ತಾನೆ. ಆಗ ಜನ ಗಂಡ ಸತ್ತೋಗಿರೋರ್ನೆಲ್ಲ ಮದುವೆ ಆಗ್ತಾ ಇದೆಯಾ ಅಂತಂದ್ರೂ ನಾನು ತಲೆ ಕೆಡಿಸ್ಕೊಂಡಿಲ್ಲ, ಇವಳು ಕಷ್ಟ ಸುಖ ಅಂದಿರ ನನ್ನ ಜೊತೆಗೆ ಇದ್ಲು ಯಾವಾಗಲೂ. ಆಗ ಫಾತಿಮಾ ಬೂಬಮ್ಮ ನಂಜಮ್ಮ ಎಲ್ಲ ಅಳ್ತಾ ಇದ್ದಿದ್ದನ್ನು ನೋಡ್ಬಿಟ್ಟು, ಹೋಗ್ಲಿ ಬಿಡಮ್ಮ, ನಿಮ್ಮ ಮಗನ ಬೇರೆ ಕಡೆನೇ ಇರ್ಸೋಣ ಅಂತ ಹೇಳ್ತಾಳೆ. ಮತ್ತೆ ಇದನ್ನೆಲ್ಲ ಕೇಳಿಸ್ಕೊಂಡು ಅಜೀದ್ ಅವರು ನಂಜವ್ವಾಗೆ ಸಮಾಧಾನ ಮಾಡ್ತಾರೆ, ಹೋಗ್ಲಿ ಬಿಡಮ್ಮ ಅಳ್ಬೇಡ ಅಂತ. ಆಗ ನಂಜವ್ವ, ಸರಿ ಸ್ವಾಮಿ, ನಿಮ್ಗಿಷ್ಟ ಬಂದಂಗೆ ಮಾಡಿ, ನಾನೊಂದು ಮಾತು ಮಾತಾಡಲ್ಲ ಅಂತಾಳೆ. ಆಗ ರಾಜಣ್ಣ, ಅಯ್ಯೋ ನಮ್ಮಮ್ಮದು ಯಾವಾಗಲೂ ಹಳೆ ಪುರಾಣ ಇದ್ದಿದ್ದೆ, ಬನ್ನಿ ಸರ್ ಅಂತ ಹೇಳ್ತಾನೆ. ಆಗ ಅಜೀದ್ ಅವರು ರಾಜಣ್ಣನ ಅವ್ರ ಮನೆಗೆ ಓದ್ಸೋದಿಕ್ಕೆ ಕರ್ಕೊಂಡು ಹೋಗೋದಕ್ಕೆ ಚೆನ್ನಯ್ಯ ಹತ್ರ ಕೇಳಿಬಿಟ್ಟು ಕನ್ಫರ್ಮ್ ಮಾಡ್ಕೋತಾರೆ. ಆಗ ಫಾತಿಮಾ ನಂಜಮ್ಮ ಅವ್ರ ಹತ್ರ, ಅಳ್ಬೇಡಿ, ನಿಮ್ಮ ಮಗನ ಖುಷಿಯಾಗಿ ಕಳ್ಸ್ಕೊಡಿ, ಅವ್ನು ಮೊದಲನೇ ಸಲ ಬೆಂಗಳೂರಿಗೆ ಬರ್ತಾ ಇರೋದಲ್ವಾ, ಅಳ್ಬೇಡಿ, ಖುಷಿಯಾಗಿ ಕಳ್ಸ್ಕೊಡಿ ಅಂತಾರೆ. ಆಗ ರಾಜಣ್ಣ ಅವ್ರ ತಮ್ಮ ತಂಗಿಗೆಲ್ಲ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಆಗ ತಿಮ್ಮೇಗೌಡ ಚೆನ್ನಯ್ಯ ಹತ್ರ ಹೇಳ್ತಾನೆ, ಅಪ್ಪ ನೀನು ಹೋಗ್ಬಿಟ್ಟು ರಾಜಣ್ಣ ಹತ್ರ ಅವನ ಜೊತೆಯಲ್ಲಿದ್ದು ಅಲ್ಲೆಲ್ಲ ಹೆಂಗೆ ಅಂತ ನೋಡ್ಕೊಂಡು ಬಾ ಅಂತ ಸೂಚನೆ ಕೊಟ್ಟಾಗ ಅವರಪ್ಪ ಕೂಡ ಒಪ್ಕೊಂಡು ಅವ್ರ ಜೊತೆನೇ ಹೋಗ್ತಾರೆ. ಆಗ ಅಬ್ದುಲ್ ಅಜೀದ್ ಅವರು, ಫಾತಿಮಾ, ಜಮೀಲಾ, ರಾಜಣ್ಣ ಮತ್ತು ಚೆನ್ನಯ್ಯ ಹೋಗ್ತಾರೆ. ಚಿತ್ರದುರ್ಗದ ಬಸ್ ಸ್ಟಾಪ್ ಹತ್ರ ಅವ್ರನ್ನ ಬೆಂಗಳೂರಿಗೆ ಬಸ್ ಹತ್ಸೋದಕ್ಕೆ ತಿಮ್ಮೇಗೌಡ ಮತ್ತು ನಂಜವ್ವ ಅವ್ರ ಜೊತೆಗೆ ಹೋಗ್ತಾರೆ. ಅವ್ರಿಗೊಂದು ಅಕ್ಕಿ ಮೂಟೆನ ಕೊಟ್ಬಿಟ್ಟು ಬಸ್ ಹತ್ತಿಸ್ಬೇಕಾದ್ರೆ, ಬಸ್ ಹತ್ತಿದ್ಮೇಲೆ ಅವರೆಲ್ರಿಗೂ ಸೀಟ್ ಸಿಕ್ಕಾಗ ಹೊರಗಡೆ ನಿಂತಿದ್ದ ನಂಜವ್ವ ಮತ್ತು ತಿಮ್ಮೇಗೌಡಗೆ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾರಂತೆ ಅಜ್ಜಿ ಇದ್ದು ಮತ್ತು ಅವರ ಹೆಂಡತಿ. ಆಗ ನಂಜವ್ವ ರಾಜಣ್ಣನ ಹತ್ರ, ಜೋಪಾನ ಮಗ, ನಿಮ್ಮಮ್ಮ ಹೇಳ್ದಂಗೆ ಕೇಳು ಅಂತ ಹೇಳ್ತಾಳೆ. ರಾಜಣ್ಣಗೆ ಅವನೊಂದು ಹೊಸ ಪ್ರಪಂಚಕ್ಕೆ ಹೋಗ್ತಾ ಇದ್ದಾನೆ ಅನ್ಸುತ್ತೆ. ಬಸ್ ಹೋದ್ಮೇಲೆ ಫಾತಿಮಾ ಅಜೀದ್ ಅವ್ರ ಹತ್ರ ನಂಜವ್ವ ತುಂಬ ಕಷ್ಟಪಟ್ಟಿದ್ದಾರಲ್ವಾ ಅಂತ ಮಾತಾಡ್ಕೊತಿರ್ತಾರೆ ಅವ್ರ ಭಾಷೆಯಲ್ಲಿ. ನಂಜವ್ವ ಮತ್ತು ತಿಮ್ಮೇಗೌಡ ಅವ್ರ ಮನೆ ಕಡೆ ವಾಪಸ್ ಹೋಗ್ತಾ ಇರ್ತಾರೆ. ಆಗ ತಿಮ್ಮೇಗೌಡ ಬಸ್ ಹೋಗ್ತಾ ಇದ್ದಿದ್ದನ್ನು ನೋಡಿ, ನಮ್ಮ ರಾಜಣ್ಣಗೆ ಜಮೀಲಾ ಒಳ್ಳೆ ಜೋಡಿ ಅಲ್ವಾ ಅಂತ ನಂಜವ್ವ ಹತ್ರ ಹೇಳ್ತಾನೆ. ಆಗ ಅವಳಿಗೆ ಕೋಪ ಬಂದು, ಈ ಚಿಕ್ಕ ಹುಡುಗರಿಗೆ ಇವಾಗಲೇ ನೀನು ಜೋಡಿ ಮಾಡಕ್ಕೆ ಹೋಗಿದ್ಯಲ್ಲ ಹಲ್ಕ ಅಂತ ಬೈತಾಳೆ. ಮುಖದ ಮೇಲೆ ತಿವಿತಾಳೆ. ಆ ತಿವಿತದ ನೋವನ್ನ ಇವನು ಮುಟ್ ನೋಡ್ಕೊಂತ ಮನೆ ಕಡೆ ಹೋಗ್ತಾರೆ ಅಷ್ಟೇ. ಇದರಿಂದ ನಾವು ಸ್ನೇಹ ಎಲ್ಲದಕ್ಕಿಂತ ದೊಡ್ಡದು, ಜಾತಿಗಿಂತ ದೊಡ್ಡದು ಅಂತ ಅರ್ಥ ಮಾಡ್ಕೋಬೋದು. ಬರೀ ಸುಖದಲ್ಲಿ ಜೊತೇಲಿರೋರು ಸ್ನೇಹಿತರಲ್ಲ, ಕಷ್ಟದಲ್ಲೂ ಜೊತೇಲಿರೋರೇ ನಿಜವಾದ ಸ್ನೇಹಿತರು ಅಂತ ಹೇಳ್ಬೋದು. ಅಷ್ಟೇ, ಧನ್ಯವಾದಗಳು.